ಚಂದ್ರಗುಪ್ತ Maurya ನ ಮರಣದ ನಂತರ ಅವನ ಮಗ ತಕ್ಷಶಿಲೆ ಮತ್ತು ಉಜ್ಜಯಿನಿಯಲ್ಲಿ ರಾಜ್ಯಪಾಲನಾಗಿದ್ದಂತಹ ಬಿಂದುಸಾರ ಅಧಿಕಾರಕ್ಕೆ ಬಂದ. ಗ್ರೀಕ್ ಮತ್ತು ಅಥೆನ್ಸ್ ಬರಹಗಾರರು ಇವನನ್ನು ಅಮಿತ್ರಘಾತ ಅಂದರೆ ಶತ್ರುನಾಶಕ ಎಂದು ಕರೆದಿದ್ದಾರೆ. ಈತ ಕೌಟಿಲ್ಯನ ನೆರವಿನಿಂದ ಪೂರ್ವ ಪಶ್ಚಿಮದ ಹದಿನಾರು ರಾಜ್ಯಗಳನ್ನು ವಶಪಡಿಸಿಕೊಂಡನು. ಟಿಬೆಟ್ ಚರಿತ್ರಕಾರ ತಾರನಾಥನು ತನ್ನ ಬುದ್ಧಚರಿತಂ ಎಂಬ ಕೃತಿಯಲ್ಲಿ ಈತ ದಖನ್ನಲ್ಲಿ ದಿಗ್ವಿಜಯವನ್ನು ಕೈಗೊಂಡು ಮೈಸೂರು ಸೇಲಂವರೆಗೂ ರಾಜ್ಯವನ್ನು ವಿಸ್ತರಿಸಿದನು. ಈತನು ಪುರಾಣಗಳ ಪ್ರಕಾರ ಇಪ್ಪತ್ತೈದು ವರ್ಷಗಳ ಕಾಲ, ಬೌದ್ಧ ಸಾಹಿತ್ಯದ ಪ್ರಕಾರ ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತು ವರ್ಷಗಳ ಕಾಲ ಆಳಿದನು. ಇವನ ಆಳ್ವಿಕೆ ಶಾಂತಿಯಿಂದ ಕೂಡಿತ್ತು. ಬಿಂದುಸಾರನು ಸೀರಿಯಾದ ದೊರೆ ಒಂದನೇ ಆಂಟಿಯಾಕಸ್ನೊಡನೆ ಸ್ನೇಹ ಸಂಬಂಧವನ್ನು ಹೊಂದಿದ್ದನು. ಬಿಂದುಸಾರನು ಆಂಟಿಯಾಕಸ್ನನ್ನು ಅಂಜೂರ ಹಣ್ಣುಗಳು, ಸಿಹಿ ಮದ್ಯಪಾನ ಮತ್ತು ಒಬ್ಬ ತತ್ವಜ್ಞಾನಿಯನ್ನು ಕಳುಹಿಸುವಂತೆ ಕೇಳಿದನು. ಆದರೆ ಆಂಟಿಯಾಕಸ್ ಮೊದಲೆರಡನ್ನು ಕಳುಹಿಸಿ ಕಡೆಯದನ್ನು ತಿರಸ್ಕರಿಸಿದನು. ತತ್ವಜ್ಞಾನಿಯನ್ನು ಮಾರುವುದು ಗ್ರೀಕ್ ಕಾನೂನುಗಳಿಗೆ ವಿರುದ್ಧವಾಗಿತ್ತು. ಆಂಟಿಯಾಕಸ್ನು ಡೈಮೇಚಿಯಸ್ನನ್ನು ರಾಯಭಾರಿಯಾಗಿ ಬಿಂದುಸಾರನ ಆಸ್ಥಾನಕ್ಕೆ ಕಳುಹಿಸಿದನು. ಫ್ಲಿಂಟ್ ಪ್ರಕಾರ ಇನ್ನೊಬ್ಬ ಗ್ರೀಕ್ ದೊರೆ ಈಜಿಪ್ಟಿನ ಟಾಲೆಮಿ ವಂಶದ ದೊರೆ ಡಿಯಾನಿಸಿಸ್ನನ್ನು ತನ್ನ ರಾಯಭಾರಿಯಾಗಿ ಬಿಂದುಸಾರನ ಆಸ್ಥಾನಕ್ಕೆ ಕಳುಹಿಸಿದನು. ಬಿಂದುಸಾರನ ಹಿರಿಯ ಮಗ ಸುಸೀಮಾನನ್ನು ತಕ್ಷಶಿಲಾದ ರಾಜ್ಯಪಾಲನಾಗಿ ನೇಮಿಸಿದನು. ಬಿಂದುಸಾರನ ಕಾಲದಲ್ಲಿ ತಕ್ಷಶಿಲಾದ ಜನರು ಉನ್ನತ ಅಧಿಕಾರಿಗಳ ದರ್ಪಕ್ಕೆ ಬೇಸತ್ತು ದಂಗೆ ಎದ್ದರು. ಇದನ್ನು ಅಶೋಕ ಅಡಗಿಸಿದನೆಂದು ಅಶೋಕಾವದಾನ ಹೇಳುತ್ತವೆ. ಅಶೋಕ Maurya ವಂಶದಲ್ಲೇ ಅತ್ಯಂತ ಪ್ರಸಿದ್ಧ ದೊರೆ. ಅವನು ಭಾರತದ ಇತಿಹಾಸದಲ್ಲಿ ಮಾತ್ರವಲ್ಲದೆ ಜಗತ್ತಿನ ಇತಿಹಾಸದಲ್ಲೇ ಅತ್ಯಂತ ಶ್ರೇಷ್ಠ ದೊರೆ. ದೇವನಾಮಂಪ್ರಿಯ ಮತ್ತು ಪ್ರಿಯದರ್ಶಿನಿ ಎಂಬ ಬಿರುದುಗಳಿಂದಲೇ ಪ್ರಸಿದ್ಧನಾದವನು. ಅಶೋಕನು ಬಿಂದುಸಾರನ ಎರಡನೇ ಮಗ. ಅವನ ತಾಯಿ ಚಂಪಾದ ಬ್ರಾಹ್ಮಣನ ಮಗಳಾದಂತಹ ಸುಭದ್ರಾಂಗಿನಿ. ಬಿಂದುಸಾರನ ಕಾಲದಲ್ಲಿ ಅಶೋಕ ತಕ್ಷಶಿಲಾ ಮತ್ತು ಉಜ್ಜಯಿನಿಗಳ ರಾಜ್ಯಪಾಲನಾಗಿದ್ದನು. ಆಗಲೇ ಆಡಳಿತದ ಅನುಭವಗಳನ್ನು ಗಳಿಸಿದ್ದನು. ದಿವ್ಯವಾದನ ಹೇಳುವಂತೆ ತಕ್ಷಶಿಲೆಯಲ್ಲಿ ದಂಗೆ ಎದ್ದಂತಹ ಸಹೋದರ ಸುಸೀಮಾನ ದಂಗೆಯನ್ನು ಅಡಗಿಸಿ ತಂದೆಗೆ ತಕ್ಕ ಮಗ ಎನಿಸಿಕೊಂಡನು. ಅಶೋಕನು ಕ್ರಿಸ್ತಪೂರ್ವ ಇನ್ನೂರ ಎಪ್ಪತ್ತ್ಮೂರರಲ್ಲಿ ಬಿಂದುಸಾರನು ಮರಣ ಹೊಂದಿದ ಮೇಲೆ ಪಟ್ಟಕ್ಕೆ ಬಂದನು. ಅಶೋಕನಿಗೆ ಕ್ರಿಸ್ತಪೂರ್ವ ಇನ್ನೂರ ಅರವತ್ತೊಂಬತ್ತರಲ್ಲೇ ಪಟ್ಟವಾಯಿತು. ಇವೆರಡರ ನಡುವೆ ನಾಲ್ಕು ವರ್ಷಗಳ ಅಂತರವಿತ್ತು.
ಈ ಬಗ್ಗೆ ಒಬ್ಬೊಬ್ಬರು ಒಂದೊಂದು ವಾದವನ್ನು ಮುಂದಿಟ್ಟಿದ್ದಾರೆ. ಅಶೋಕನ ಪಟ್ಟಾಭಿಷೇಕ ತಡವಾಗಲು ಸಿಂಹಾಸನಕ್ಕಾಗಿ ನಡೆದಂತಹ ಅಂತಃಕಲಹಗಳೇ ಕಾರಣವೆಂದಿದ್ದಾರೆ. ದೀಪವಂಶ ಮತ್ತು ಮಹಾವಂಶ, ದಿವ್ಯವಾದನ ಹಾಗೂ ಇತರೆ ಬೌದ್ಧ ಗ್ರಂಥಗಳು ಬಿಂದುಸಾರನಿಗೆ ಹದಿನಾರು ಪತ್ನಿಯರು ಹಾಗೂ ನೂರ ಒಂದು ಮಕ್ಕಳಿದ್ದರು. ಆರಂಭದಲ್ಲಿ ಅಶೋಕನು ಚಾಂಡಾಶೋಕನಾಗಿದ್ದು ಮದ್ಯಪಾನ, ಬೇಟೆ, ವಿನೋದಗಳಲ್ಲಿ ತೊಡಗಿದ್ದನು. ಮಹಾವಂಶವು ಕ್ರೂರಿಯಾಗಿ ಅಧಿಕಾರಕ್ಕಾಗಿ ತನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು ಕೊಂದು ಸಿಂಹಾಸನಕ್ಕೆ ಬಂದ ಎಂದಿದೆ. ಅವರಲ್ಲಿ ಉಳಿದವನು ತಿಷ್ಯ ಒಬ್ಬನೇ. ಟಿಬೆಟ್ ಚರಿತ್ರಕಾರ ತಾರನಾಥನು ಅಶೋಕನು ತನ್ನ ಆರು ಸಹೋದರರನ್ನು ಕೊಂದು ಅಧಿಕಾರಕ್ಕೆ ಬಂದನು ಎಂದು ಹೇಳಿದ್ದಾನೆ. ಹೀಗೆ ಬೌದ್ಧ ಕೃತಿಗಳು ಅಶೋಕನನ್ನು ಕ್ರೂರಿಯಾಗಿ ಚಿತ್ರಿಸಿವೆ. ಈ ವಾದವನ್ನು ಆಧುನಿಕ ವಿದ್ವಾಂಸರು ಒಪ್ಪುವುದಿಲ್ಲ. ಅಶೋಕನ ಮುಂದಿನ ಚರಿತ್ರೆ ನೋಡಿದರೆ ಅಹಿಂಸೆಯನ್ನು ಪ್ರಧಾನ ಗುರಿಯಾಗಿ ಹೊಂದಿದ್ದವನು ಹೀಗೆ ಮಾಡಿರಲಾರ. ಹಾಗಿದ್ದಲ್ಲಿ ಒಮ್ಮೆಯಾದರೂ ತನ್ನ ಶಾಸನಗಳಲ್ಲಿ ಹೇಳಿಕೊಳ್ಳುತ್ತಿದ್ದ ಅಥವಾ ಪ್ರಿಯದರ್ಶಿ ರಾಜ, ದೇವನಾಮಂಪ್ರಿಯ ಎಂಬ ಬಿರುದುಗಳನ್ನು ಪಡೆಯುತ್ತಿರಲಿಲ್ಲ ಎಂದು ಪ್ರೊಫೆಸರ್ ಕೆ ಎ ನೀಲಕಂಠಶಾಸ್ತ್ರಿ ಹೇಳಿದ್ದಾರೆ. ಅಶೋಕ ತನ್ನ ಸಹೋದರ ಸಹೋದರಿಯರೊಡನೆ ಒಟ್ಟಾಗಿ ಪಾಟಲಿಪುತ್ರದಲ್ಲಿ ಜೀವಿಸಿದ್ದ ಸಂಗತಿ ಶಾಸನವೊಂದರಲ್ಲಿ ದೊರಕಿದೆ. ಕೆ ಪಿ ಜಯಸ್ವಾಲರು ಬಿಂದುಸಾರನು ಮರಣ ಹೊಂದಿದಾಗ ಅಶೋಕನಿಗೆ ಕೇವಲ ಇಪ್ಪತ್ತೊಂದು ವರ್ಷ. ವೈದಿಕ ಸಂಪ್ರದಾಯದ ಪ್ರಕಾರ ಪಟ್ಟಾಭಿಷೇಕಕ್ಕೆ ಇಪ್ಪತ್ತೈದು ವರ್ಷ ತುಂಬಿರಬೇಕಿದ್ದರಿಂದ ಪಟ್ಟಾಭಿಷೇಕ ತಡವಾಯಿತು ಎಂದಿದ್ದಾರೆ. ಕಳಿಂಗ ರಾಜ್ಯ ಅಶೋಕನ ಹಿರಿಯರ ಕಾಲದಿಂದಲೂ ಸ್ವಾತಂತ್ರ್ಯವಾಗಿಯೇ ಉಳಿದಿತ್ತು. ಕಳಿಂಗರು ಸಾಹಸಿಗಳು, ಸ್ವಾತಂತ್ರ್ಯ ಪ್ರಿಯರಾಗಿದ್ದರು. ಶುದ್ಧಧರ್ಮ ಅವರ ರಾಜನೆಂದು ನಂಬಲಾಗಿದೆ. ಫ್ಲಿಂಟ್ ಪ್ರಕಾರ ಕಳಿಂಗ ಬಳಿ ಅರವತ್ತು ಸಾವಿರ ಪಾದಾತಿ, ಹತ್ತು ಸಾವಿರ ಕುದುರೆಗಳು, ಏಳ್ನೂರು ಆನೆಗಳಿದ್ದವು. ಆಗ ಅಶೋಕನು ಕಳಿಂಗವನ್ನು ಜಯಿಸಲು ಸೈನ್ಯ ಸಮೇತ ಹೊರಟನು. ಕ್ರಿಸ್ತಪೂರ್ವ ಇನ್ನೂರ ಅರವತ್ತೊಂದರಲ್ಲಿ ದೌಲಿ ಬಳಿ ಭೀಕರ ಕದನ ನಡೆಯಿತು. ಕಳಿಂಗರು ಸೋತರು. ಯುದ್ಧದಲ್ಲಿ ಅಪಾರ ರಕ್ತಪಾತ ಹರಿಯಿತು. ಈ ಯುದ್ಧ ಪ್ರಸ್ತಾಪ ಹದಿಮೂರನೇ ಶಿಲಾಶಾಸನದಲ್ಲಿ ವಿವರಿಸಲಾಗಿದೆ. ಇದು ಅಶೋಕನು ಪಟ್ಟಕ್ಕೆ ಬಂದಂತಹ ಎಂಟನೇ ವರ್ಷ ಕಳಿಂಗ ಯುದ್ಧ ನಡೆಯಿತು. ಕಳಿಂಗ ಯುದ್ಧವು ಭಾರತದ ನಿರ್ಣಾಯಕ ಯುದ್ಧಗಳಲ್ಲಿ ಒಂದು. ಅದು ಮಗಧ ಮತ್ತು ಭಾರತದ ಇತಿಹಾಸದಲ್ಲೇ ನೂತನ ಅಧ್ಯಾಯಕ್ಕೆ ತೆರೆಯಾಯಿತು. ಯುದ್ಧದಲ್ಲಿ ಒಂದು ಲಕ್ಷ ಜನರು ಸತ್ತರು. ಒಂದು ಲಕ್ಷದ ಐವತ್ತು ಸಾವಿರ ಜನರು ಬಂದಿಯಾದರು. ಈ ಅಪಾರ ಸಾವು ನೋವು ರಕ್ತಪಾತಗಳು ಅಶೋಕನ ಮೇಲೆ ಗಾಢ ಪರಿಣಾಮ ಬೀರಿದವು. ಯುದ್ಧವು ಅವನಲ್ಲಿ ಮಹತ್ತರವಾದಂತಹ ಮನೋವರ್ತನೆಯನ್ನುಂಟು ಮಾಡಿತು. ಅದು ಅವನ ಜೀವನದ ಗತಿಯನ್ನೇ ಬದಲಾಯಿಸಿತು. ಈ ಯುದ್ಧವು ಅವನ ಮೊದಲ ಹಾಗೂ ಅಂತಿಮ ಯುದ್ಧವಾಯಿತು.
ಆತ ಇನ್ನು ಮುಂದೆ ಎಂದೆಂದಿಗೂ ಯುದ್ಧ ಮಾಡುವುದಿಲ್ಲವೆಂದು ಪ್ರತಿಜ್ಞೆ ಕೈಗೊಂಡನು. ಯುದ್ಧ ಕೆಟ್ಟದ್ದು, ಖಡ್ಗ ಏನನ್ನೂ ಸಾಧಿಸದು. ನಿಜವಾದ ವಿಜಯ ಎಂದರೆ ಧರ್ಮ ಮತ್ತು ಸತ್ಯದಿಂದ ಪಡೆದಿದ್ದೇ ಶಾಶ್ವತ ಎಂದು ಅರಿವಾಯಿತು. ಧರ್ಮದ ದಾರಿ ಹಿಡಿದಂಥ ಆತ ಸಾಂಸ್ಕೃತಿಕ ವಿಜೇತನಾದನು. ಬೌದ್ಧ ಧರ್ಮವನ್ನು ಸ್ವೀಕರಿಸಿದನು. ಈ ಮುನ್ನ ಆತ ಶಿವನ ಆರಾಧಕನಾಗಿದ್ದನು. ನಿರಂಕುಶ ನೀತಿ ಬಿಟ್ಟು ಪ್ರಜಾರಾಜನಾದನು. ಧರ್ಮಚಕ್ರ ಅಲ್ಲಿಂದ ಚಲಿಸತೊಡಗಿತು. ಅದು ಎಂದಿಗೂ ನಿಲ್ಲಲೇ ಇಲ್ಲ. ಕಳಿಂಗ ಯುದ್ಧವು ಮಗಧ ಮತ್ತು ಭಾರತದ ಇತಿಹಾಸದಲ್ಲೇ ಒಂದು ಮೈಲಿಗಲ್ಲು. ಇದರಿಂದ ಚಾಂಡಾಶೋಕನು ಧರ್ಮಾಶೋಕನಾದನು ಮತ್ತು ರಣಭೇರಿ ಧರ್ಮಭೇರಿಯಾಗಿ ಪರಿಣಮಿಸಿತು. ದಿಗ್ವಿಜಯವು ಅಂತ್ಯಗೊಂಡು ಧರ್ಮವಿಜಯವು ಆರಂಭವಾಯಿತು. ಯುದ್ಧದ ಪ್ರಭಾವದಿಂದ ಧರ್ಮಶ್ರದ್ಧೆಯ ಕಾನೂನನ್ನು ಜಾರಿಗೆ ತಂದನು. ಶಾಂತಿ ಮತ್ತು ಅಹಿಂಸೆ ಅಶೋಕನ ಮುಂದಿನ ಜೀವನದ ಅವಿಭಾಜ್ಯ ಅಂಗವಾದವು. ಯುದ್ಧದಲ್ಲಿ ಗೆಲುವಿನ ನಂತರ ಯುದ್ಧ ತ್ಯಜಿಸಿದ ಸಾರ್ವಭೌಮರಲ್ಲಿ ಅಶೋಕನನ್ನು ಬಿಟ್ಟರೆ ಮತ್ತೊಬ್ಬರಿಲ್ಲ. ಕಳಿಂಗ ಯುದ್ಧದ ಪರಿಣಾಮವನ್ನು ಆಳವಾಗಿ ಹದಿಮೂರನೇ ಬಂಡೆಗಲ್ಲು ಶಾಸನದಲ್ಲಿ ಪ್ರಸ್ತಾಪಿಸಲಾಗಿದೆ. ಈತ ಪ್ರಪಂಚಕ್ಕೆ ಯುದ್ಧದ ನಿರರ್ಥಕತೆಯನ್ನು ಸಾರಿದ ಭಾರತದ ಮೊದಲ ಸಾಮ್ರಾಟನಾಗಿದ್ದನು. ಅಶೋಕನ ಸಾಮ್ರಾಜ್ಯವು ಉತ್ತರದಲ್ಲಿ ನೇಪಾಳದಿಂದ ದಕ್ಷಿಣದ ಪೂನಾರ್ ನದಿ, ಪಶ್ಚಿಮದ ಕಾಬೂಲ್ನಿಂದ ಪೂರ್ವದ ಸಮತಟದವರೆಗೂ ಹಬ್ಬಿತ್ತು. ಪೂರ್ವದ ಅಸ್ಸಾಂ, ಉತ್ತರದ ಮೈಸೂರು ಜಿಲ್ಲೆಗಳು ಹಾಗೂ ತಮಿಳುನಾಡಿನ ಸಂಗಮ್ ರಾಜರು ಅವನ ಸಾಮ್ರಾಜ್ಯದಿಂದ ಹೊರಗುಳಿದಿದ್ದವು. ಪಾಟಲಿಪುತ್ರ ಅವನ ರಾಜಧಾನಿಯಾಗಿತ್ತು. ಅಶೋಕನು ಕಾಶ್ಮೀರದ ಶ್ರೀನಗರವನ್ನು ನಿರ್ಮಿಸಿದನೆಂದು ಕಲ್ಹಣ ಹೇಳಿದ್ದಾನೆ. ಕಳಿಂಗ ಯುದ್ಧದ ಪರಿಣಾಮದಿಂದ ಅಶೋಕ ಇನ್ಮುಂದೆ ಯುದ್ಧ ಮಾಡಲ್ಲ ಅಂತ ಪ್ರತಿಜ್ಞೆ ಕೈಗೊಂಡ ಮೇಲೆ ಮಗಧ ಸಾಮ್ರಾಜ್ಯದಲ್ಲಿ ಏನಾಯಿತು? ಬೇರೆ ಯಾವ ಸಾಮ್ರಾಜ್ಯದ ರಾಜರು ಅಶೋಕನ ಸಾಮ್ರಾಜ್ಯದ ಮೇಲೆ ದಾಳಿ ಮಾಡಲಿಲ್ವಾ? ದಾಳಿ ಮಾಡಿದರೆ ಹಾಗೆ ಅದನ್ನು ಎದುರಿಸಿದ್ರಾ? ಅಷ್ಟಕ್ಕೂ ಮಗಧ ಸಾಮ್ರಾಜ್ಯದಲ್ಲಿ Maurya ಸಂತತಿ ಹೇಗೆ ಪತನ ಆಯಿತು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರನ ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ. ಹಾಗೆಯೇ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.